ಸಭಾ ಸಭೆಯಲ್ಲಿ ಸವಿನಯ ಪ್ರಾರ್ಥನೆ ಸಲ್ಲಿಸುತ್ತಾ ಯಾವ ಜಿಲ್ಲಾ ಬೆಳಗಾವ ತಾಲೂಕು ಹೋಗುತ್ತೆ ತಾಲೂಕು ಗೋಕಾಕ ಹಿರಿಗಟ್ಟಿ ಗ್ರಾಮದ ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ
ಹೌದ್ ಹೌದ್ರಿ ಸರ. ಹೌದ್. ಎರಡು ಮ್ಯಾಳಗಳನ್ನ
ಒಂದು ಹರದೇಶಿ ಒಂದು ನಾಗೇಶಿ ಅನ್ನೋ ಕಲಾ ತಂಡಗಳನ್ನ ಈಗಾಗಲೇ ಬರಿಮಾಡಿಕೊಂಡದಾಗ್ಯದ.
ಕೂಡ್ಸಿದ್ದಾಗ್ಯದ. ಹೌದು.
ಈಗ ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ
ಏನ್ರಿಪ್ಪ? ಹೌದ್.
ಹಾಡ್ಕಿ ಹೆಂಗಪ್ಪ ಅಂತ ಕೇಳಿದ್ರೆ ಗಂಡ ಹೆಂಡತಿ ನ್ಯಾಯ ಇದು.
ಹೌದ್ರಿ ಸರ.
ಶಿವಶಕ್ತಿಯ ಒಕವಾದ ಅಂದ್ರೆ ಗಂಡ ಹೆಂಡತಿ ಏನ ನ್ಯಾಯ ಹೆಂಗಪ್ಪ ಅಂತಂದ್ರೆ ಪರಮಾತ್ಮ ಹೆಚ್ಚ ಪಾರ್ವತಿ ಹೆಚ್ಚು.
ನ್ಯಾಯ ಇದ್ದಂಗ. ಹೌದು.
ಏನ್ ಪಾರ್ವತಿ ಮೊದಲಿದ್ದಳು ಪರಮಾತ್ಮ ಮೊದಲಿದ್ದು.
ಹೌದ್.
ಪಾರ್ವತಿ ಅವತಾರ ಎಷ್ಟ, ಆಕಿ ಒಂದೊಂದು ಕಲ್ಪದಾಗ ಏನು ಪವಾಡ ಮಾಡಿಳು, ಆಕಿ ಅವತಾರದೊಳಗೆ ಯಾರ್ಯಾರು ಸೃಷ್ಟಿ ಮಾಡಿದ್ರು ಅನ್ನುವಂತ ಹೇಳ್ಕೊಂತ ಬರ್ದ ಸರ್ಜೋಡಿ ಕಲಾವಿದರ ಆಚೆ ಕಡೆ ಮೊದಲ ಪ್ರಥಮದಲ್ಲಿ ಪರಮಾತ್ಮ ಹೆಂಗಿದ್ದ, ಯಾರ ರೂಪಲ್ಲೇ ಇದ್ದ, ಅವನು ಯಾರನ್ನು ಯಾರಲ್ಲಿ ಹುಟ್ಟಿಸಿದ, ಅದರಿಂದ ಜಗತ್ತು ಸೃಷ್ಟಿ ನಿರ್ಮಾಣ ಹೆಂಗಾಯ್ತು ಅನ್ನೋದು ನಾವು ಹೇಳ್ಕೊಂತ ಬರಬೇಕು.
ಹಾ ಹಾ. ಹೊಡಿಯ. ಆಚೆ ಕಡೆ ಮೊದಲು ಐತಿ. ಹೌದು. ಹೊಡಿ ಹೊಡಿಯ. ಹೌದು.
ನಾವು ಹೇಳ್ಕೊಂತ ಬರೋ ಟೈಮ್ದಲ್ಲಿ ಅವ್ರಿಗೆ ಸಂಶಯ ಏನಾರು ಬಂತಪ್ಪ ಅಂದ್ರೆ ಅವ್ರ ಇದ್ರಾಗ ತಂಡ ಮೊದಲ ಹಿಂಗಾಗೈತೆ ನಮ್ಗೆ ಸಂಶಯ ಬಂತಂತ ಅವ್ರು ಕೇಳ್ತಕ್ಕದ್ದ.
ಹೌದು.
ಮತ್ತ ಅವ್ರು ಮಾತಾಡುವಲ್ಲಿ ನಮಗೆ ಏನೋ ಸಂಶಯ ಬಂದ್ರೆ ನಾವು ಕೇಳ್ತಂತ ಮಾತ.
ಹೌದು.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹಿರಿಯಟ್ಟಿ ಗ್ರಾಮದ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ, ಬಂಧು ಬಳಗದವರಿಗೆ, ಅಣ್ಣ ತಮ್ಮಂದಿರಿಗೆ, ಇಲ್ಲಿ ಕೂಡಿದಂತ ಶಿವ ಸ್ವರೂಪಿ ಆದಂತವರಿಗೆ ಶರಣು ಶರಣಾರ್ಥಿ ಮಾಡುತ್ತಾ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಿದರು ಈಗೀಗ ಮೊದಲು ಹೆಂಗಪ್ಪ ಅಂತಂದ್ರ ಈಗ ರನ್ನಿಂಗ್ ಇದ್ದ ಮೊದಲು ಅದು ರನ್ನಿಂಗ್ ಇದ್ದ ಮೊದಲು ಹೆಂಗಪ್ಪ ಕರ್ನಾಟಕ ಮಾರಾಟಕ್ಕೆ ಬೋರ್ಡ್ ಕಟ್ಟಿಕ ಸಚ್ಕೊಂಡು ತಿರುಗಾಡುವಂತ ಮೊದಲ.
ಹೆಂಗ್ರಿಪ್ಪ? ಹೇಳ್ತಾ ಏನಾಯ್ತ್ರಿಪ್ಪ? ಹೌದು. ಹಾ ಹಾ.
ಯಾಕಪ್ಪ ಅಂತವ್ರು ಮೊದಲೊಂದು ಮಾತು ಹೇಳ್ರು,
ಏನಾಯ್ತ್ರಿ ಸರ?
ಹನುಮಾಪುರ ಮೊದಲ ಸಮುದ್ರ ಇದ್ದಂಗ ದೊಡ್ಡ ಕೊಡ ಇದ್ದಂಗ.
ಮಮದಾಪುರ ಮೊದಲು ಸರ.
ಹಾ, ಹನುಮಾಪುರ ಮೊದಲ ಮಮದಾಪುರ, ಹಾ ಮಮದಾಪುರ ಮೊದಲ.
ಮಮದಾಪುರ ಸರ.
ಮುಂದೆ ಇದು ಏನಪ್ಪಾ ಅಂತಂದ್ರೆ ಚರಿಗಿದ್ದಂಗ.
ಹಾ ಹಾ.
ಚರಿಗೆ ಏನು ಕೊಳಕ್ ಬಾಗ್ತೈತೋ ಕೊಳ ಚರಿಗೆ ಬಾಗ್ತೈತೋ ತಿಮ್ಮಿಟ್ಟದ ಅಲ್ಲಿ ಅವ್ರು.
ಹಾ ಇಟ್ಟಾರಲ್ರಿ ಸರ.
ಹೌದಲ್ಲ?
ಹೌದು.
ಅಂದ್ರ ಬೇಕಂತ ಕೊಡ ಆಯ್ತಪ್ಪ ಅಂತಂದ್ರ ಇವತ್ತ ಚರಿಕೆ ಬಾಗಬೇಕಾದ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೆ ನಿಲ್ ಮಾಸ್ತರ ಯಾಕಪ್ಪ ಅಂದ್ರ ಹೊರ್ತ್ಯ ನೀರ ಗರ್ತಿಗೆ ಬಳಸಾಕ ಕಟ್ಟಕೊಂತಿರ್ತೈತಂತ.
ಹಾ ಹಾ. ಹಾ ಹಾ.
ಏನ್ ಸಿಕ್ಕಾರಿ ಬೆಳೆಯಂಗಿಲ್ಲ ಅದ.
ಬರಂಗಿಲ್ಲ. ಹೌದು.
ಹಂಡ್ಯಾದ ನೀರ್ ಗಿಂಡಿಲೆ ಬಳಸಬಹುದು, ಹಂಡ್ಯಾದ ನೀರನ್ನ ಗಿಂಡಿಲೆ ಬಳಸಬಹುದು, ಕರೆ ವಾರ್ತ್ಯ ನೀರು ಬಳಸೋದು ಬಹಳ ಕಠಿಣ ಐತಿ.
ಹೌದು. ಕಟ್ಟಿದ ಐತಿ.
ಹೌದಲ್ಲ?
ಹೌದು.
ಅದಕ್ಕೆ ನೋಡೋಣ, ಯಾಕಂದ್ರೆ ಸ್ಟಾರ್ಟಿಂಗ್ ಐತಿ, ಇನ್ನು ಸವಾಲದ ಒಳಗ ಐತಿ. ಒಂದ್ ವಿಷಯ ಏನಪ್ಪಾ ಅಂತಂದ್ರ ನಮ್ಮ ಹುಡುಗರು ಗಣಪತಿ ಸ್ತೋತ್ರ ಮಾಡಿದ್ರು, ಗಣಪತಿ ಹಾಡಿದ್ರು.
ಹಾ ಹಾ. ಏನಾಯ್ತ್ರಿ ಸರ? ಹೌದು.
ಪರಮಾತ್ಮನ ವೀರ್ಯದಿಂದ ಗಣಪತಿ ಹುಟ್ಟಿದ ಅನ್ನುವಂಥದ. ಆ ಪರಮಾತ್ಮನ ವೀರ್ಯದಿಂದ ಹುಟ್ಟಿದ ಗಣಪತಿನ ಏನಪ್ಪಾ ಅಂತಂದ್ರ ಒಂದು ಪೂಜೆ ಪುಷ್ಕರ ಮಾಡ್ಬೇಕಾರ ಈಗಿನ ಪರಿಹಾರ ಆಗ್ತೈತೆ ಅನ್ನುವಂಥದ್ದು ಮಾತ್ರ ಇಷ್ಟ ಹಾಡಿದ್ರು.
ಹಾ. ಹೌದು.
ಮಕ್ಕಳಾಗದವ್ರಿಗೆ ಮಕ್ಕಳ ಕೊಡ್ತಾನಂತೀನಿ ಅವ್ರೇನು ಹಾಡೇಲ್ ಮಾಸ್ತರ್.
ಹಾಡಿಲ್ಲ.
ಕಿವ್ಯಾಗ ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ ಕಡೆ ಏನ ಯಾತ್ನಾರ್ ತಂದು ಅದಕ್ಕಾರ ಜೋಡ್ಸಕ್ ಹೋಗಬೇಡ.
ಹಾ ಹಾ ಕೇಳ್ತಾರ ಅವರು, ಶಾಣ್ಯರ್ದಾರ. ಹೌದು.
ಹೌದಾ? ಮುಂದೆ ಇನ್ನೊಂದ್ ಏನ್ ಮಾತಾಡಿಪ್ಪ ಅಂತಂದ್ರ ಇಬ್ರು ಸತಿಪತಿ ಇದ್ರು, ಗಣಪತಿ ದುಡ್ಕೊಂಡ್ರು, ಮಕ್ಕಳ ಕೊಡ್ಲಿಲ್ಲ, ಅವ್ರ ಗುಡಿಯನ್ನು ಕಿತ್ತು ಹೋಗತ್ತಾರ ಹಟ್ಟಿ ಊರಿಂದ್ರ ಅನ್ನುವಂತ ಅರ್ಥ ಹೇಳಿದ್ವಿ.
ಹೌದು ಹೇಳ್ಯಾರಲ್ರಿ ಸರ.
ಆ ಹದಿನೆಂಟು ಪುರಾಣದಲ್ಲಿ ಸ್ಕಂದ ಪುರಾಣ ಭಾಗ ಮೂರು ನೀ ಮಾತಾಡಿದ್ದು.
ಹಿಡಿ, ಹೌದು ಹೌದು.
ಏನ ಪೆಂಟ್ ಹೊಡ್ಯಾಕೈತ್ರಿ, ನೀವು ಉತ್ತಾರ ತಾವ ಜಿಗಿತಾವು.
ಹಾ ಹಾ.
ಟೈಮಿಂಗ್ ಐತದ ಇನ್ನ.
ಬರ್ಲಿ.
ಏನ ನೀ ಮಾತಾಡಿದ್ರೆ ಹೌದಂದ್ರ ಹೌದನ್ನೋದು, ಅಲ್ಲಂದ್ರ ಅಲ್ಲ ಅನ್ನೋದು. ಆ ಗಣಪತಿ ಸ್ತೋತ್ರನ ಮಾಡಿಲ್ಲ.
ಹಾ ಹಾ.
ನಾ ಮಾಡಿದ ಬ್ರಹ್ಮವೈವರ್ತ ಗಣೇಶ ಕಾಂಡ.
ಬ್ಯಾರೇನ ಐತೆ ಅದು.
ಲಕ್ಷ ಕೊಡ ಪುರಾಣ ಹೆಸರು ಹೇಳ್ತೀನಿ ನಾ ನಿನಗೆ. ನಾವು ಹಾಡಿದಂತ ಪದ್ದಾಗನ ಇಂಥ ಪುರಾಣದಾಗ ಅಂತ ಹೇಳಿದನು.
ಹೌದ್. ಹೌದ್.
ನಮ್ಮ ಹುಡುಗರು ಹಾಡಿದಂತ ಗಣೇಶ ಕಾಂಡ ಬ್ರಹ್ಮವೈವರ್ತ ಅದ್ರ ಹಾಡಿದಾರ. ನೀ ಕೇಳಿದಿ ಸ್ಕಂದ ಪುರಾಣ ಭಾಗ ಮೂರು ಹದಿನೆಂಟು ಸತಿ ಹೋಗಿದಿ.
ಹೌದು.
ಏನ ಮಾಸ್ತರ್ ಹಂಗಲ್ಲ ಅದ ಯಾವಾರ ಬೇರೆ ಐತದ. ದಯವಿಟ್ಟು ಹಂಗೇನ್ ತಿಳ್ಕೊಬೇಡ. ಒಂದು ಗಸ್ನ ಬರ್ಕೋರಿ ಸರ. ಎಲ್ಲ ಕಮಿಟಿ ಅವ್ರ ಬರ್ಕೋರಲ್ಲ ಸರ?
ಸರ್ಗ.
ಬರ್ ನಾವು ಕೊಡ್ದ. ಹಾ ಮಾಸ್ತರ್ ಅಲ್ಲೇ ಬರೀಪ, ನಮ್ಗೆ ಬರ್ಯಾಕ ಬರಲ್ಲ. ಯಾಕಪ್ಪ ಅಂತಂದ್ರ ಈಗ ಇಲ್ಲೊಂದು ಹಾಡಾಕ ಟೇಜ್ ಹಾಕಿದಾರ.
ಹೌದ್.
ಟೇಜ್ ಹಾಕಿದಾರಪ್ಪ ಅಂದ್ರೆ ಹಿಂದ್ ಬಡ್ಡ್ಯಾಗ ಒಂದು ಕಾಂಬ ಹೋದಾಗ ನಿಂತೈತಿ ಟೇಜ್.
ಹಾ, ಹಂಗ ನಿಂತಿಲ್ಲ ಅದು.
ಹೌದಲ್ಲ?
ಹೌದು.
ಈ ಭೂಮಿ ನಿಂದಿರ್ಬೇಕಾದ್ರೆ ಯಾರ ಆಜ್ಞೆದಿಂದ ನಿಂತೈತಿ?
ಹೌದ್.
ಬರ್ಕ ಕರ್ಸನ ನಾನು. ಈ ಭೂಮಿ ನಿಂದಿರ್ಬೇಕಾರ ಯಾರ ಆಜ್ಞೆದಿಂದ ನಿಂತೈತಿ? ಹಾ ಇರ್ಲಿ, ಇನ್ನೊಂದ್ ಚಾಲ ಹಾಡ್ಕ ಸಕಲ ಚಾನ್ಸ್ ಹೋಗ್ತಿದ್ದೆ. ಅವ್ರು ಹೆಂಗ ಬರ್ತಾರ ಹಂಗ ನೋಡು.
ಹರಿ.